ಹೊಳೆನರಸೀಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಧನಶೇಖರ್ ನೇತೃತ್ವದಲ್ಲಿ ಭಾರತೀಯ ವೈದ್ಯಕೀಯ ಸಂಘದ ನಿರ್ದೇಶನದಂತೆ ವೈದ್ಯಕೀಯ ಸೇವೆ ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಿದರೂ ಸಹ ತುರ್ತು ಚಿಕಿತ್ಸೆ ನೀಡುವ ಮೂಲಕ ತೋರಿದ ಮಾನವೀಯತೆಗೆ ನಾಗರಿಕರು ವೈದ್ಯರಿಗೊಂದು ಸಲಾಂ ಎಂದು ನಮಸ್ಕರಿಸಿದ್ದಾರೆ. ಕಲ್ಕತ್ತಾದ ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ಕಿರಿಯ ವೈದ್ಯೆಯ ಮೇಲೆ ಅತ್ಯಾಚಾರ, ಹತ್ಯೆ ಹಾಗೂ ಇತರ ಅಹಿತಕರ ಘಟನೆ ಖಂಡಿಸಿ ಭಾರತೀಯ ವೈದ್ಯಕೀಯ ಸಂಘ ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಇಪ್ಪತ್ನಾಲ್ಕು ಗಂಟೆಗಳು ವೈದ್ಯಕೀಯ ಸೇವೆಗಳನ್ನು ಸ್ಥಗಿತಗೊಳಿಸುವುದಾಗಿ ತಿಳಿಸಿದ್ದ ಹಿನ್ನೆಲೆಯಲ್ಲಿ ಶನಿವಾರ ವೈದ್ಯರು ಪ್ರತಿಭಟನೆ ನಡೆಸಿದರು. ಆದರೆ ತುರ್ತು ಸೇವೆಗಳು ಮತ್ತು ಒಳರೋಗಿಗಳ ಚಿಕಿತ್ಸೆ ಸೌಲಭ್ಯ ಎಂದಿನಂತೆ ಒದಗಿಸಲಾಯಿತು. ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಧನಶೇಖರ್ ಮಾತನಾಡಿ, ಕಿರಿಯ ವೈದ್ಯೆಯ ಮೇಲಿನ ಅಮಾನುಷ ಕೃತ್ಯದಂತೆ ಮುಂದೆಂದೂ ಎಲ್ಲಿಯೂ ಮರುಕಳಿಸಬಾರದು. ಈ ಕೃತ್ಯ ಖಂಡಿಸಿ ನಮ್ಮಗಳ ಪ್ರತಿಭಟನೆಯಿಂದ ನಾಗರಿಕ ನಾಗರಿಕರಿಗೆ ತೊಂದರೆಯಾಗಿದೆ. ಆದ್ದರಿಂದ ಕ್ಷಮೆ ಕೇಳುತ್ತೇವೆ. ಭಾರತೀಯ ಸಂಸ್ಕೃತಿಯಲ್ಲಿ ವೈದ್ಯೋ ನಾರಾಯಣ ಹರಿ ಎಂಬ ಪೂಜ್ಯ ಸ್ಥಾನ ನೀಡಿದ್ದಾರೆ ಮತ್ತು ಆ ಗೌರವಕ್ಕೆ ಚ್ಯುತಿ ಬಾರದಂತೆ ಕರ್ತವ್ಯದಲ್ಲಿ ತೊಡಗಿಸಿಕೊಳ್ಳುತ್ತೇವೆ. ಇಂತಹ ಘಟನೆಗಳು ವೈದ್ಯರಲ್ಲಿ ಅಭದ್ರತೆಯ ಮನೋಭಾವ ಉಂಟು ಮಾಡುವ ಜೊತೆಗೆ ಆತ್ಮಬಲವನ್ನು ಕುಗ್ಗಿಸುವ ಸಾಧ್ಯತೆಯೂ ಇದೆಯಾದ್ದರಿಂದ ಸೂಕ್ತ ಭದ್ರತೆಯ ವ್ಯವಸ್ಥೆಯನ್ನು ಮಾಡುವ ಮೂಲಕ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸುವುದು ಅಗತ್ಯವೆಂದರು. ಪ್ರತಿಭಟನಾ ನಿರತ ವೈದ್ಯ ವೈದ್ಯರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರಾತ್ರಿ ಪಾಳಿಯ ವೈದ್ಯರಿಗೆ ಹಾಗೂ ಶುಶ್ರೂಷಕರಿಗೆ ಪಾನಮತ್ತರಿಂದ ಕಿರಿಕಿರಿ ಮತ್ತು ಹಲ್ಲೆ ನಡೆಸಿರುವ ಘಟನೆಗಳೂ ನಡೆದಿದ್ದು, ಪ್ರತಿದಿನ ರಾತ್ರಿ ಓರ್ವ ಪೊಲೀಸ್ ಸಿಬ್ಬಂದಿ ನಿಯೋಜಿಸಬೇಕೆಂದು ಒತ್ತಾಯಿಸಿದರು. ಎಡಗೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು doctor Ramesh, doctor Satyaprakash, doctor Vinay, doctor Nagendra, doctor Lokesh, doctor Prathibha, doctor Rekha, doctor Shambhavi, doctor Bhavya, doctor Dinesh Kumar, doctor Vinod ಹಾಗೂ ಇತರರು ಕರ್ತವ್ಯ ನಿರ್ವಹಿಸಿದರು.
ಎಂ ಎ ಮತ್ತು ಕೆ ಜಿ ಎಮ್ ಒ ಅವರ ಒಂದು ಸಹಯೋಗದೊಂದಿಗೆ ನಾವು ಈ ದಿನ ಒಂದು ದಿನ ಒ ಪಿ ಡಿ ಸೇವೆಯನ್ನು ಬಂದ್ ಮಾಡ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, ಕಲ್ಕತ್ತಾದಲ್ಲಿ ನಡೆದಂಥ ನಾವು ಒ ಪಿ ಡಿ ವಿಭಾಗವನ್ನು ಮುಚ್ಚಲಾಗ್ತಾ ಇದ್ದೇವೆ ಹಾಗೂ ತುರ್ತು ಚಿಕಿತ್ಸೆ ವಿಭಾಗ, ತೀವ್ರತರವಾದಂಥ ಕಾಯಿಲೆ ಇರ್ತಕ್ಕಂಥವ್ರು, ಇನ್ಪೇಷಂಟ್ಸ್ಗಳು, ಎಮರ್ಜೆನ್ಸಿ ಸರ್ವಿಸಸ್ಗಳನ್ನ ಎಂದಿನ ಎಂದಿನಂತೆ ಕೂಡ ನಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಒ ಪಿ ಡಿ ವಿಭಾಗದಲ್ಲಿ ಆದಂಥ ತೊಂದರೆಗಳಿಗಾಗಿ ನಾವು ಸಾರ್ವಜನಿಕರಿಂದ ಕ್ಷಮೆ ಕೇಳ್ತೀವಿ. ಈ ದಿನ ನಾವು ಏನು ದೇಶಾದ್ಯಂತ I M A ಮತ್ತು ಕೆ ಜಿ ಎಮ್ ಎ ಅಸೋಸಿಯೇಷನ್ನಿಂದ ಏನು ಈ ಮುಷ್ಕರಕ್ಕೆ ಕರೆ ಕೊಟ್ಟಿರೋದ್ರಿಂದ ಈ ದಿನ ನಾವು ಇದರಲ್ಲಿ ಸಹಯೋಗವನ್ನು ನಾವು ಉಪಯೋಗಿಸಿರ್ತೇವೆ. ಹಾಗಾಗ್ಬಿಟ್ಟು ಈ ಏನು ಕಲ್ಕತ್ತಾದಲ್ಲಿ ನಡೆದಂಥ ಒಂದು ಏನು ಹೇಯ ಕೃತ್ಯ, ಒಂದು ಬರ್ಬರ ಕೃತ್ಯ ಹಾಗೂ ಏನು ಇನ್ಹ್ಯೂಮನ್ ಅಂತ ಹೇಳ್ತಾ ನಡೆದಂಥ ಈ ಒಂದು ಘಟನೆಯನ್ನು ನಾವು ಖಂಡಿಸಿ ಏನು ವೈದ್ಯ ಕುಲಕ್ಕೆ ಮತ್ತು ಹಾಸ್ಪಿಟಲ್ನಲ್ಲಿ ನಡ್ತಕ್ಕಂಥ ಸಿಬ್ಬಂದಿಗಳಿಗೆ ಎಲ್ಲ ರೀತಿಯಲ್ಲೂ ಒಂದು ಪ್ರೊಟೆಕ್ಷನ್ ಬರಬೇಕು. ಅದು ಈ ಘಟನೆ ಮತ್ತೆ ಮತ್ತೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಇದನ್ನ ನಾವು ಇದನ್ನ ಒಂದು ಪ್ರತಿಭಟನೆ ಮಾಡೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಸೊ ಇದರಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗಿದ್ರೆ ಕ್ಷಮಾ ಕ್ಷಮೆ ಯಾಚಿಸ್ತೀವಿ. ಸೊ ಇದು ಅನಿವಾರ್ಯವಾಗಿತ್ತು, ಹಾಗಾಗ್ಬಿಟ್ಟು ಇದನ್ನ ನಾವು ನಡೆಸ್ತಾ ಇದ್ದೀವಿ. ಆದರೂ ಕೂಡ ರೋಗಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ತುರ್ತು ಚಿಕಿತ್ಸೆ ಎಲ್ಲ ಕಡೆಗಳು ನಾವು ಸೇವೆಯನ್ನು ಇಟ್ಟಿರ್ತೀವಿ. ಓನ್ಲಿ ಹೊರರೋಗ ಚಿಕಿತ್ಸೆ ಮಾತ್ರ ನಾವು ಬಂದ್ ಮಾಡಿರ್ತೀವಿ.
ಸರ್, ಯಾರಿಂದ ಈ ಕೃತ್ಯ ಯಾರಿಂದ ನಡೀತು? ಯಾವ ರಕ್ಷಣೆ ಇದೆಯಾ ಇಲ್ವಾ?
ದಿನಾಂಕ ಎಂಟನೇ ತಾರೀಕು, ಇದೇ ತಿಂಗಳ ಎಂಟನೇ ತಾರೀಕು R K R R C medical college ಕಲ್ಕತ್ತಾದಲ್ಲಿ ನಡೆದಂಥ ಘಟನೆ, ಆರ್ ಜಿ ಕಾರ್ನಲ್ಲಿ ನಡೆದಂಥ ಘಟನೆ, ಏನು ಕರ್ತವ್ಯದಲ್ಲಿದ್ದಂಥ ವೈದ್ಯೆಯ ಮೇಲೆ ಅಮಾನುಷವಾಗಿ ದೌರ್ಜನ್ಯವೆಸಗಿ ಒಂದು ಏನು ರೇಪ್ ಅನ್ನು ನಡೆಸಿ ಮತ್ತು ಮರ್ಡರ್ ಮಾಡಿರ್ತಕ್ಕಂಥದ್ದು. ಸೊ ಈ ಒಂದು ಘಟನೆಯನ್ನು ಖಂಡಿಸಿ ನಾವು ಪ್ರತಿಭಟಿಸ್ತಾ ಇದ್ದೀವಿ.
ನಿಮ್ಮ ಒಂದು ಆಸ್ಪತ್ರೆ.
ಇದಕ್ಕೆ ಒಬ್ಬರು ಸೆಕ್ಯೂರಿಟಿನ ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಬಟ್ ಆದರೂ ಕೂಡ ಈ ಒಂದು ಘಟನೆಗಳನ್ನ ಕೆಲವೊಂದೊಂದು ಸತಿ ತಪ್ಸಕ್ ಆಗ್ತಾ ಇಲ್ಲ. ಸೊ ಇದು ನಮ್ಮಲ್ಲಿ ಎಲ್ಲ ಸಿಬ್ಬಂದಿಗಳಿಗೆ ಎಲ್ಲ ರೀತಿಯಲ್ಲಿ ಪ್ರೊಟೆಕ್ಷನ್ ಕೊಟ್ಟಿರ್ತೀವಿ. But in spite of it ಈ ಒಂದು ಘಟನೆಗಳು ಆಗಿದ್ದಾವೆ. ಸೊ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಸೆಕ್ಯೂರಿಟಿ ಇರ್ತದೆ, ಆದರೂ ಕೂಡ ಈ ಒಂದು ಘಟನೆಗಳು ಮೇಲಿಂದ ಮೇಲೆ ಆಗ್ತಾ ಇದೆ. ಇದು ನಿಜವಾಗ್ಲೂ ಸಾರ್ವಜನಿಕರಲ್ಲಿ ಮತ್ತು ನಮ್ಮಲ್ಲೂ ಕೂಡ ಆತಂಕ ಮೂಡ್ತಾ ಇದೆ. ಸೊ ಇದಕ್ಕೆ ಅವರ ಬರೀ ಸೆಕ್ಯೂರಿಟಿ ಕೊಡೋದ್ರಿಂದ ಈ ಒಂದು ಸಮಸ್ಯೆ ಬಗೆಹರುತ್ತೆ ಅನ್ನೋದು ಖಂಡಿತ ಆಗ ಆಗದೆ ಇರುವಂಥ ಮಾತುಗಳು. ಇದರಲ್ಲಿ ಒಂದು ಏನು ಸಾರ್ವಜನಿಕರಲ್ಲಿ ಒಂದು ಮನಸ್ಸಿನಲ್ಲಿ ಬರಬೇಕು, ಈ ಒಂದು ಘಟನೆ ಆಗಬಾರ್ದು. ಯಾವುದೇ ಹೆಣ್ಮಗು ಆಗಲಿ ಯಾವುದೇ ಆಗಲಿ ಈ ರೀತಿ ಘಟನೆಗಳಾಗಬಾರ್ದು. ವೈದ್ಯರೇ ಆಗಲಿ ಯಾರೇ ಆದರೂ ಕೂಡ ಒಂದು ಹೆಣ್ಣು ಹೆಣ್ಣು ಮಕ್ಕಳಕ್ಕೆ ಒಂದು ಈ ಥರದ್ದು ಘಟನೆಗಳು ಆಗಬಾರ್ದು. ಯಾವುದೇ ವ್ಯಕ್ತಿಗಾದರೂ ಇದು ನಡೀಬಾರ್ದು, ವೈದ್ಯರೇ ಆಗಲಿ ಯಾರೇ ಆದರೂ ಆಗಬಾರ್ದು. ಬಟ್ ಈ ಘಟನೆಗಳು ಹೆಚ್ಚಾಗಿ ನಡೀತಾ ಇರೋದು ಏನು ಆಸ್ಪತ್ರೆಯಲ್ಲಿ ನಡೀತಾ ಇರೋದು ನಿಜವಾಗ್ಲೂ ಒಂದು ದುರದೃಷ್ಟಕರವಾದ ಘಟನೆ. ಸೊ ಏನು ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ರಕ್ಷಣೆ ಇಲ್ಲ ಅಂತಂದರೆ ಅವರು ನಿರ್ಭೀತಿಯಿಂದ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇದಕ್ಕೆ ಸಾರ್ವಜನಿಕರು ಇದಕ್ಕೆ ಕೈಗೂಡಿಸಿ, ಬರೀ ನಮ್ಮೊಬ್ಬರದೇ ಸಮಸ್ಯೆ ಅಲ್ಲ, ಸಾರ್ವಜನಿಕರದ್ದು ಇದು ಸಮಸ್ಯೆ. ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಏನು ಸಂಘಟನೆಗಳು ಎಲ್ಲ ಇದರ ಹಿಂಬಾಲ ನಿಂತ್ಕೊಂಡು ಏನು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು ಹಾಗೂ ಮತ್ತೆ ಈ ರೀತಿ ಘಟನೆಗಳು ಆಗದೇ ಇರಂತೆ ನಾವು ಮುನ್ನೆಚ್ಚರಿಕೆ ವಹಿಸಬೇಕು. ಇದರಲ್ಲಿ ಎಲ್ಲರದ್ದು ಜವಾಬ್ದಾರಿ ಇರುತ್ತೆ, ಸರ್ಕಾರದ್ದು ಇರುತ್ತೆ, ರಾಜಕಾರಣಿ ವ್ಯಕ್ತಿಗಳದ್ದು ಇರುತ್ತೆ, ಸಂಘ ಸಂಸ್ಥೆಗಳಿರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರದ್ದು ಇಂಪಾರ್ಟೆಂಟ್. ಈ ಈ ಒಂದು ಸಂಸ್ಥೆ ನಮ್ಮದು ಅನ್ನೋದು ಅವ್ರಿಗೆ ಬರಬೇಕು. ಈ ಮಕ್ಕಳು ಕೆಲಸ ಮಾಡ್ತಕ್ಕಂಥವ್ರು ನಮ್ಮ ಮಕ್ಕಳು ಅನ್ನೋದು ಅವ್ರ ಮನಸ್ಸಿನಲ್ಲಿ ಬಂದರೆ ಆವಾಗಲೇ ಇದನ್ನ ಬದಲಾವಣೆ ಮಾಡೋದು. ಒಂದು ಸಣ್ಣ ಪೊಲೀಸ್ ಪ್ರೊಟೆಕ್ಷನ್ ಆಗಲಿ ಒಂದು ಇದರಿಂದ ಆಗಲಿ ಈ ಸಮಸ್ಯೆಯನ್ನ ಒಂದೇ ಇದರಲ್ಲಿ ಬಗೆಹರಿಸೋದಕ್ಕೆ ಸಾಧ್ಯತೆ ಇಲ್ಲ.